ಪ್ರಪಂಚದಲ್ಲಿಯೇ ಯಾವುದೇ ಧರ್ಮ, ಯಾವುದೇ ಮಹಾತ್ಮರು ಮಹಿಳೆಗೆ ಸ್ಥಾನಮಾನವನ್ನ ಮೊದಲಿಗೆ ನೀಡಿದ್ದಾರೆ ಎಂದರೆ ಅದು 12ನೇ ಶತಮಾನದ ಜಗಜ್ಯೋತಿ ಬಸವಣ್ಣನವರು ಮಾತ್ರ. ಮೊದಲಿಗರು ಇದ್ದಾರೆ. ಇವರ ಸಮಾಜದ ನಿರ್ಮಾಣದ ಪರಿಕಲ್ಪನೆಯೊಂದಿಗೆ ಮಹಿಳೆಯರಿಗೆ ವಿಶೇಷ ಸ್ಥಾನಮಾನವನ್ನ ನೀಡುವ ಉದ್ದೇಶದಿಂದ ಮಹಿಳೆ ಮಹಿಳೆಗೆ ಶಿಕ್ಷಣ ನೀಡಬೇಕು, ಆಗ ಮಾತ್ರ ಸಮಾಜದಲ್ಲಿ ತನ್ನದೇ ಆದ ಸ್ಥಾನಮಾನ ಪಡೆಯಲು ಸಾಧ್ಯ ಎಂದು ಪ್ರತಿಪಾದಿಸಿದರು. ಮಹಿಳೆ ಎಂದರೆ ಭೋಗದ ವಸ್ತುವಲ್ಲ, ಆಕೆಗೆ ನೈಸರ್ಗಿಕ ದೇವತೆಯ ಸ್ಥಾನಮಾನವನ್ನ ನೀಡಿದ್ದಾರೆ. ಮಹಿಳೆ ಕುಟುಂಬದ ಪೋಷಣೆ, ಸಾಮಾಜಿಕ ಕಾಳಜಿ ಹೊಂದಿದಾಗ ಮಾತ್ರ ದೇಶ ಸಮೃದ್ಧವಾಗಿ ಇರುತ್ತದೆ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಮಹಿಳೆಗೆ ದೈವದ ಆರಾಧನೆಯ ಸ್ಥಾನಮಾನವನ್ನ ನೀಡಿರುವುದು ಸಂಸ್ಕೃತಿ, ಸಂಸ್ಕಾರ, ಆಚಾರಕ್ಕೆ ದೈವದ ಕೊಡುಗೆಯಾಗಿದ್ದಾಳೆ. ಇದಕ್ಕೆ ಸಾಕ್ಷಿಯಾಗಿ 12ನೇ ಶತಮಾನದ ಅನುಭವ ಮಂಟಪದಲ್ಲಿದ್ದ ಶಿವಶರಣೆ ಮಾದರಿಯಾಗಿದ್ದಾರೆ ಎಂದು ಶ್ರೀ ಡಾಕ್ಟರ್ ಗುರುಬಸವ ಸ್ವಾಮೀಜಿ ಹೇಳಿದರು. ಕಾರ್ಯಕ್ರಮದಲ್ಲಿ ಎನ್ಆರ್ಪುರ ಶ್ರೀ ಬಸವಯೋಗಿ ಪ್ರಭು ಮಹಾಸ್ವಾಮಿಗಳು, ಶಿಕಾರಿಪುರ ಮಾತಾಜಿ ಶರಣಾಂಬಿಕೆ, ಕವಲೆತ್ತು ಬಸವ ಕೇಂದ್ರದ ಮುಕ್ತಾಯಕ ಮಾತಾಜಿ, ಲಾಲನಹಳ್ಳಿ ಜಯದೇವಿ ಮಾತಾಜಿ, ಜಾಗತಿಕ ಲಿಂಗಾಯತ ಮಹಾಸಭಾ ಮಹಿಳಾ ಘಟಕದ ಅಧ್ಯಕ್ಷೆ ಮಂಜುಳಾ ಟಿವಿ ರಾಜು, ಅಖಿಲ ಭಾರತ ವೀರಶೈವ ಮಹಾಸಭಾ ಸದಸ್ಯ ನಲ್ಕುದ್ರೆ ಶಶಿಕಲಾ ಮೂರ್ತಿ ಉಪಸ್ಥಿತರಿದ್ದರು.
ಆರ್ಥಿಕವಾಗಿ ಶ್ರೀಮಂತರಾಗಿರೋರು ಬಹಳ ಜನ ಇದ್ದಾರೆ ನಮ್ಮ ದೇಶದೊಳಗೆ. ಆಧ್ಯಾತ್ಮಿಕವಾಗಿ ಶ್ರೀಮಂತರಾಗಿರೋರು ಬೆರಳೆಣಿಕೆಯ ಮೇಲಿದ್ದಾರೆ. ಆದರೆ ಆಧ್ಯಾತ್ಮಿಕವಾಗಿ ಯಾರು ಶ್ರೀಮಂತರಾಗಿರ್ತಾರೋ ಅವರ ಹೆಸರು ಮಾತ್ರ ಇತಿಹಾಸದಲ್ಲಿ ಉಳಿದಿದೆ ವಿನಃ ಆರ್ಥಿಕವಾಗಿ ಶ್ರೀಮಂತರಾಗಿರ್ತಕ್ಕಂಥವ್ರ ಹೆಸರು ಯಾವ ಕಾರಣದಿಂದಲೂ ಉಳಿಯಲ್ಲ ಅನ್ನೋದನ್ನು ನಾವು ಮೊದಲು ಸ್ಪಷ್ಟವಾಗಿ ತಿಳ್ಕೊಳ್ಬೇಕು. ಸುಮ್ಮನೆ ನಿಮಗೊಂದು ಉದಾಹರಣೆ ಹೇಳ್ತೀನಿ. ಸಾವಿರ ಸಾವಿರ ಕೋಟಿ ಒಡೆಯರು ಸಾವಿರಾರು ಜನ ಇದ್ದಾರೆ, ಲಕ್ಷಾಂತರ ಜನ ಇದ್ದಾರೆ, ಲಕ್ಷ ಕೋಟಿ ಮಾಲೀಕರು ಸಾವಿರಾರು ಜನ ಇದ್ದಾರೆ. ಯಾರನ್ನಾದ್ರೂ ಒಬ್ಬರು ನಿಲ್ಲಿಸಿ ಇಂಥ ಹೆಸರು ಗೊತ್ತೇನಪ್ಪ ಅಂತ ಕೇಳಿದ್ರೆ ಯಾರು ನನಗೆ ಗೊತ್ತಿಲ್ಲ ಅಂತ ಸಹಜವಾಗಿ ಹೇಳ್ತಾರೆ.